ವಿಶೇಷವಾಗಿ ಇವತ್ತು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೊಮ್ಮಗರಾದ ದಲಿತ ಕುಟುಂಬದ ಕೂಸಾದ ಏನು ಆನಂದರಾಜ್ ಅಂಬೇಡ್ಕರ್ ಅಮೃತ ಹಸ್ತದಿಂದ ಏಳು ಜನ ಮರೆಯಾದ ದಲಿತ ಲೋಕದ ಧ್ರುವತಾರೆಗಳಿಗೆ ನಾವು ಇವತ್ತು ಒಂದು ಚಿರಸ್ಮರಣ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ. ಅದರಲ್ಲಿ ಬಹಳ ಮುಖ್ಯವಾಗಿ ನಮ್ಮ ಶ್ರೀನಿವಾಸ ಪ್ರಸಾದ್ ಸಾಹೇಬ್ರು ಇರ್ಬೋದು, ಧ್ರುವನಾರಾಯಣ್ ಸಾಹೇಬ್ರು ಇರ್ಬೋದು, ಕನ್ನಡದಲ್ಲಿ ಪ್ರಪ್ರಥಮ I A S ದಕ್ಷ ಅಧಿಕಾರಿಯಾಗಿ ಛಲವಾದಿ ಮಹಾಸಭಾವನ್ನು ಸ್ಥಾಪಿಸಿದ ಶ್ರೀಯುತ ಕೆ ಶಿವರಾಮಣ್ಣವರು ಇರ್ಬೋದು, ದಲಿತ ಕವಿ ಎಂಬ ಹೆಸರಾದ ಶ್ರೀಯುತ ಸಿದ್ಧಲಿಂಗಯ್ಯನವರು, ಹಾಗೆ ಮಂಟೇಲಿಂಗ ಸ್ವಾಮಿಯವರು, ಮಾಜಿ ಸಚಿವರಾದ ಎಂ ಪಿ ಕೇಶವಮೂರ್ತಿಯವರು, ಹಾಗೆ ನಮ್ಮ ಜಿಗಣಿ ಶಂಕರ್ ಅವರು, ಇವರ ಏಳು ಜನ ಕುಟುಂಬಗಳಿಗೆ ಸಾಂತ್ವನ ಹೇಳುವ ಕಾರ್ಯಕ್ರಮವನ್ನು ಇವತ್ತು ವಸಂತನಗರದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನದಲ್ಲಿ ಹಮ್ಮಿಕೊಂಡಿದ್ವಿ. ಕರ್ನಾಟಕ ರಾಜ್ಯದ ಮೂವತ್ತೊಂದು ಜಿಲ್ಲೆಗಳಿಂದ ಎಲ್ಲ ಛಲವಾದಿ ಬಂಧುಗಳು, ನಮ್ಮ ಸಮುದಾಯದ ಶಾಸಕರುಗಳು, ಚಿಂತಕರು, ಹಾಗೆ ದಲಿತ ಮುಖಂಡರುಗಳು ಈ ಸಭೆಗೆ ಆಹ್ವಾನವನ್ನು ಕೊಟ್ಟಿದ್ವಿ. ಎಲ್ಲರೂ ಸಹ ಬಂದಿದ್ರು. ಅವರಿಗೆ ಸಂವಿಧಾನ ಬಳಗದ ಪರವಾಗಿ, ಛಲವಾದಿ ಮಹಾಸಭಾದ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೇವೆ.
ಕಾರಣ ಜಾತಿ ಇದೆ ತಾಂಡವಾಡ್ತಾ ಇರೋ ಸಂದರ್ಭದಲ್ಲಿ ಎಲ್ಲರೂ ಅವ್ರವ್ರ ಸಮುದಾಯನ ಪ್ರೀತಿಸ್ತಾ ಇದ್ದಾರೆ. ಎಲ್ಲ ಅವರವರ ಸಮುದಾಯದ ನಾಯಕರು ಅವ್ರ ಸಮುದಾಯನ ಮೇಲ್ತರ್ಲಿಕ್ಕೆ ಏನೆಲ್ಲ ಸಂಘಟನೆ ಮಾಡಬೇಕು, ಆರ್ಥಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಎಲ್ಲ ರೀತಿಯ ಒಂದು ಕಾರ್ಯಕ್ರಮಗಳನ್ನು ಆಯಾ ಜಾತಿಗೆ ಮಾಡ್ತಾ ಇದ್ದಾರೋ, ಇಂಥ ಸಂದರ್ಭದಲ್ಲಿ ಛಲವಾದಿ ಮಹಾಸಭಾನು ಕೂಡ ಛಲವಾದಿ ಸಮುದಾಯದ ನಾಯಕರುಗಳು ಎಲ್ಲ ರಂಗದಲ್ಲೂ ಆ ಸಮುದಾಯದ ಕಡೆ ಕಣ್ತೆರಿಬೇಕು. ಬೇರೆ ಜಾತಿಯವರಿಗೆ ಮಾದರಿ ಆಗೋ ಥರ ಈ ಜಾತಿನ ಸಂಘಟನೆ ಮಾಡಿ ಸರ್ಕಾರದಲ್ಲಿ ಬರ್ತಕ್ಕಂಥ ಸವಲತ್ತುಗಳಿರ್ಬೋದು, ಜನಸಾಮಾನ್ಯರಿಗೆ ಅರಿವು ಮೂಡಿಸೋ ಕೆಲಸ ಇರ್ಬೋದು, ವಿದ್ಯಾವಂತರಿಗೆ ವಿದ್ಯೆ ಕೊಡಿಸೋದಿರ್ಬೋದು, ಒಂದು ಏನಿದೆ ಅದು ನಮ್ಮ ರಾಜ್ಯದಲ್ಲಿ ಸಿಕ್ಕ ರಾಜ್ಯ ಸರ್ಕಾರ ಇರ್ಬೋದು, ಸಾಮಾಜಿಕ ಆರ್ಥಿಕ ನ್ಯಾಯಗಳನ್ನ ಕೊಡಿಸ್ಬೇಕಾಗಿರೋದ್ರಿಂದ ಈ ಸಮಾಜನ ಎಲ್ಲ ಪಕ್ಷದ ಶಾಸಕರನ್ನ ಒಂದು ವೇದಿಕೆಯಲ್ಲಿ ತರಬೇಕು ಅನ್ನೋದು ಏನಿತ್ತು, ನಮ್ಮ ಸಮೃದ್ಧಿ ಮಂಜುನಾಥ್ ಅವರು ಇರ್ಬೋದು, ಸಿಮೆಂಟ್ ಮಂಜುನಾಥ್ ಇರ್ಬೋದು, ಅವರು ಬಿ ಜೆ ಪಿ ಮತ್ತು ಜೆ ಡಿ ಎಸ್ನವರು.
ಶ್ರೀ ವೇದಿಕೆ
ನಂತರದಲ್ಲಿ ಪಕ್ಷಾತೀತವಾಗಿ ನಮ್ಮ ಎ ಆರ್ ಕೃಷ್ಣಮೂರ್ತಿ ಅವರು ಮತ್ತು ದರ್ಶನ್ ಧ್ರುವನಾರಾಯಣ ಅವರು ಒಂದೇ ವೇದಿಕೆಯಲ್ಲಿ ತಂದು ಕುಂದಿರ್ತಂಥ ಕೆಲಸನ ನಾವು ಮಾಡಿದ್ದೀವಿ. ಅದ್ರ ಜೊತೆಗೆ ಎಲ್ಲ ರಂಗದ ನಾಯಕರುಗಳು ತಾವೇ ಕಣ್ಣಾರ ನೋಡಿದ್ದೀರಿ. ನಮಗೆ ಈ ಕಾರ್ಯಕ್ರಮ ಸಕ್ಸಸ್ ಆಗಲಿಕ್ಕೆ ಸಹಕಾರ ನೀಡಿದಂಥ ನನ್ನ ಎಲ್ಲ ನನ್ನ ಛಲವಾದಿ ಬಂಧುಗಳಿಗೆ ಮತ್ತು ಇತರೆ ನನ್ನ ವರ್ಗದವರು ಕೂಡ ನನ್ನ ಶ್ರೇಯನ ಬಯಸ್ತಾರೆ. ನನ್ನ ಸಮುದಾಯ ಬೆಳೀಲಿಕ್ಕೆ ಸಹಕಾರ ಕೊಟ್ಟಂಥ ಎಲ್ಲ ಸಮುದಾಯದ ನಾಯಕರಿಗೂ ನಾನು ಈ ಸಂದರ್ಭದಲ್ಲಿ ವಂದನೆಗಳು.
ಸರ್, ಒಂದ್ ಕಡೆ ಒಂದು ತಮ್ಮ ಒಂದೇ ವ್ಯಕ್ತಿ ಎಲ್ಲ ಸೇರಿ ಸೇರಿಸಿದ್ರಿ.
ಹ್ಮ್
ಒಂದು ಗದ್ಗತಿಯಾಗಿ ಒಂದು ವಿಚಾರಗಳು ಅಂತ ಇದು ಮಾತ್ರ ಸ್ಟ್ರಾಂಗ್ ಆಗಿಲ್ಲ, ಸುಧಾರಣೆ ಒಗ್ಗೂಡಿಸ್ಬೇಕು ನೀವೆಲ್ಲ ಅಂತ.
ಹ್ಞೂ ಹೌದು, ನಾವೀಗೇನು ಅವರು ಮನಸ್ಸಿನಲ್ಲಿ ಬೇರೆ ಬೇರೆ ಆಲೋಚನೆಗಳಿದ್ವು.
ಆ ವಿಚಾರ ಸರ್ ಹೆಂಗೆ ಹೇಳ್ತೀರಾ ಸರ್?
ಯಾಕೆ ಕೆಲವ್ರಿಗೆ ಏನಿರ್ತದೆ ಸರ್, ಎಲ್ಲ ಹೊಟ್ಟೆ ತುಂಬಿದವರು ಅನ್ನ ಹರ್ಸಲ್ರು, ಹೊಟ್ಟೆ ಹಸ್ದವ್ರು ನೋವು ಗೊತ್ತಿರಲ್ಲ. ನಮ್ಗೆ ಹೊಟ್ಟೆ ಹಸ್ತದೆ, ಹೊಟ್ಟೆ ತುಂಬಿದವ್ರು ಕುಂಡಿಸ್ಕೊಂಡು ಹೇಳಿದ್ದೀವಿ, ನಮ್ಮ ಹಸಿವು ಹಿಂಗಿದೆ ಅಪ್ಪ ತೀರಿಸ್ಬೇಕು ಅಂತ. ಇನ್ನು ನೆಕ್ಸ್ಟ್ ಅವ್ರು ಆಲೋಚನೆ ಮಾಡ್ತಾರೆ ಹೇಗೆ ನೆಕ್ಸ್ಟ್ ಇನ್ನೊಂದು ಸಭೆ ಕರೆದಾಗ ಎಷ್ಟು ಜನ ಪರಿವರ್ತನೆ ಆಯ್ತು. ಲಾಸ್ಟ್ ಟೌನ್ ಹಾಲ್ ಕಾರ್ಯಕ್ರಮದಲ್ಲಿ ಇದೇ ಥರ ಮಾಡಿದ್ವಿ, ಒಂದೇ ಪಕ್ಷದವ್ರು ಕರೆದು ಕೆಲವು ಒಕ್ಕೊತ್ತಾಯಗಳನ್ನ ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರು ಒಪ್ಕೊಂಡಿದ್ರು. ಒಂದು ಏಳೆಂಟನ್ನು ನೆರವೇರಿಸಿದ್ದಾರೆ ಈ ಸರ್ಕಾರದಲ್ಲಿ, ನಮ್ಮ ಒಕ್ಕೊತ್ತಾಯ ಇಪ್ಪತ್ತೊಂದು ಕೊಟ್ಟಿದ್ರು. ಅದೇ ರೀತಿ ಈಗ ನಾವೇನು ನಮ್ಮ ಸಮುದಾಯದವ್ರ ಜೊತೆ ಮಾತಾಡಿದ್ದೀವಿ, ನೋಡೋಣ ಸರ್, ಅದು ಕಾದು ನೋಡೋಣ
ಈಗ ಸಭೆ ಎರಡನೇ ಸಭೆ ಮುಂದಕ್ಕೆ ಅಂತ ಹೇಳ್ತಾರೆ ಸರ್. ಈಗ ಮೂರನೇ ಸಭೆ ಸಾಂಕೇತಿಕ
ಸರ್. ನನ್ನ ಮಹತ್ತರವಾದ ಇನ್ನೊಂದು ಕಾರ್ಯಕ್ರಮ ಇದೆ ಸರ್. ಇಡೀ ರಾಷ್ಟ್ರದಲ್ಲಿ ಎಲ್ಲ ರಾಜ್ಯಗಳಲ್ಲಿ ಛಲವಾದಿಗಳು ರೈಟ್ ಕಮ್ಯುನಿಟಿ ಬರ್ತಾರೆ ಅಂತಂದ್ರೆ, ಛಲವಾದಿ ಅಂದ್ರೆ ಒಂದೊಂದು ರಾಜ್ಯದಲ್ಲಿ ಒಂದೊಂದು ಹೆಸರು ಕರೆ ಕರೆಪಡ್ತಾರೆ. ನಮ್ಮ ಬಾಬಾ ಸಾಹೇಬ್ರ ಕಮ್ಯುನಿಟಿಗೆ ಏನು ಸೇರ್ತಾರೋ ಅವ್ರನ್ನೆಲ್ಲ ಒಂದೇ ವೇದಿಕೆಗೆ ತರಬೇಕು ಅನ್ನೋದು ಒಂದು ಕನಸಿದೆ ಸರ್. ಅಧಿಕಾರಿಗಳು, I A S officer, ಎಲ್ಲ ರಂಗದವ್ರದ್ದು ಅದು ಸತತ ಮೂರು ವರ್ಷದ ಶ್ರಮದಿಂದ.
बाबा बाबा साहब अम्बेडकर के जो मिशन है उसको जिन्होंने सही मायने में यहाँ कर्नाटक में स्प्रेड किया, वो आइदर पॉलिटिकली हो, सोशल हो, राइटिंग से हो, वो सभी लोगों को यहाँ ट्रिब्यूट दिया गया, होमेज दिया गया और उनके फैमिली को यहाँ उनका फेलिसिटेशन किया गया, जिससे और भी लोगों को बाबा साहब अम्बेडकर के मूवमेंट के बारे में पता चले और बाबा साहब मूवमेंट में और ज़्यादा लोग आए कि उनको पता चले कि अगर हम बाबा साहब अम्बेडकर के मिशन से जुड़ते हैं तो यहाँ जो अम्बेडकरवादी समाज है, अम्बेडकराइट्स है, वो उनको और उनके फैमिली को सदा याद रखते हैं। ये मैसेज आज इस प्रोग्राम की वजह से दिया गया और मैं ऑर्गेनाइज़र को इस प्रोग्राम की तरफ से जो ऑर्गेनाइज किया उनको सबको मैं धन्यवाद देता हूँ। जय भीम।